ಜಗಳ ಕಿರಿಕಿರಿ ಅಂದರೆ ಮನಸ್ಸು ಚಂಚಲ ಆಗೋದು, ಏನಾದರೂ ಜಗಳ ಆಗೋದು. ಆಮೇಲೆ ಭೂಮಿ ವ್ಯವಹಾರ ಅಂತ ಬಂದಾಗ ತುಂಬ ಹುಷಾರಾಗಿ ತುಂಬ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಕೆಲಸ ಸಕ್ಸಸ್ ಆದರೂ ಎಲ್ಲ ಒಂದು ಕಡೆ ಕಿರಿಕಿರಿ, ಜಗಳ, ಈ ಶತ್ರುಗಳ ಕಾಟ ಇದೆಲ್ಲ ಜಾಸ್ತಿ ಇರುತ್ತೆ. ಯಾರಾದರೂ ನೀವು ಸರ್ಚ್ ಮಾಡೋದು ಅಥವಾ ನಿಮ್ಮನ್ನು ಪಾಯಿಂಟ್ ಔಟ್ ಮಾಡಿ ಎಲ್ಲ ಒಂದು ಕಡೆ ಮಾತಾಡೋದು, ಬೈಯೋದು ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಇದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಮುಖ್ಯವಾಗಿ ನೋಡಿ, ಆರನೇ ಮನೆಯವನು ಕುಜಾನು ಆಗಿರ್ತಾನೆ. ಆ ರಾಶಿಯಾಧಿಪತಿ ಕುಜಾನು ಇಲ್ಲಿದ್ದಾಗ ಏನೇ ಕೆಲಸ ಮಾಡಿದ್ರು ನಿಮ್ಮ ಹಿಂದೆ ಯಾರಾದರೂ ಅನ್ನೋದು ಆಡೋದು ಇದು ಮಿಸ್ ಆಗಲ್ಲ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಜೊತೆಗೆ ವೃಶ್ಚಿಕ ರಾಶಿಯವರು ಏನಪ್ಪ ಅಂತಂದರೆ ಸುಬ್ರಹ್ಮಣ್ಯನ ಒಂದು ಟೆಂಪಲ್ಗೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ. ಈ 2.5 ದಿನ ತುಂಬ ಸುಬ್ರಹ್ಮಣ್ಯನನ್ನು ಆರಾಧಿಸ್ಬೇಕಾಗುತ್ತೆ. ಅದೆಲ್ಲೇ ಇರಲಿ ಆ ಟೆಂಪಲ್ಲು, ಆ ಟೆಂಪಲ್ಗೆ ಹೋಗ್ಬಿಟ್ಟು ಬನ್ನಿ. ಮತ್ತು ವಿಭೂತಿಯನ್ನು ಮಿಸ್ ಮಾಡ್ದಿರಾ ಈ ಒಂದು ಅಂದರೆ ನಿಮ್ಮ ಟೈಮ್ ಚೆನ್ನಾಗಿದೆ, ಆ ಟೈಮ್ ಚೆನ್ನಾಗಿದ್ದಾಗ ಬೇರೆ ಏನೂ ತೊಂದರೆಗಳಾಗ್ದಿರ ಇರಲಿ ಅಂತ ನಮಗೆ ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು ಅಂತಂದರೆ ವಿಭೂತಿಯನ್ನು ಹಚ್ಕೊಳ್ಳೋದಾಗಿರ್ಬೋದು, ದೇವಸ್ಥಾನದಲ್ಲಿ ಸ್ವಲ್ಪ ವಿಭೂತಿಯನ್ನು ಇಸ್ಕೊಂಡು ಬನ್ನಿ, ಅದನ್ನು ನಿಮ್ಮ ಮೈಗೆ ಹಚ್ಕೊಳ್ಳಿ, ನಿಮ್ಮ ಹಣೆಗೆ ಹಚ್ಕೊಳ್ಳಿ, ಅಥವಾ ಎಲ್ಲೋ ಒಂದು ಚಿಟಿಕೆ ನೀವು ಬಾಯಲ್ಲಿ ಹಾಕ್ಕೊಂಡ್ರೂ ಸರಿ, ಅದು ನಿಮಗೆ ಎಲ್ಲೋ ಒಂದು ಕಡೆ ರಕ್ಷೆ ಅಂತ ಹೇಳ್ಬೋದು. ಯಾಕಂದರೆ ನಿಮಗೆ ನೋಡಿ, ನಿಮ್ಮ ರಾಶಿಯಲ್ಲಿ ಇವತ್ತು ಸೂರ್ಯ, ಬುಧ ಮತ್ತು ಕುಜ, ಚಂದ್ರ ಇರ್ತಾರೆ. ಮತ್ತು ನಿಮಗೆ 12ನೇ ಮನೆಗೆ ಶುಕ್ರ ಇರ್ತಾರೆ, ಅಂದರೆ ವ್ಯಯಸ್ಥಾನದಲ್ಲಿ ಶುಕ್ರ ಇರ್ತಾರೆ. ಸೊ ಹಿಂಗಿದ್ದಾಗ ಏನಪ್ಪ ಅಂತಂದರೆ ಎಲ್ಲ ಒಂದು ಕಡೆ ದುಡ್ಡನ್ನು ಖರ್ಚು ಮಾಡಬೇಕಾಗುತ್ತೆ. ನೀವು ದುಡ್ಡು ಖರ್ಚು ಮಾಡೋದು ಅಂತಂದರೆ ಮುಖ್ಯವಾಗಿ ಏನಕ್ಕಾದರೂ ಇನ್ವೆಸ್ಟ್ ಮಾಡಿರ್ತೀರಾ, ಅಥವಾ ಏನೋ ಕೆಲಸ ಆಗಬೇಕು ಅಂದರೆ ದುಡ್ಡನ್ನು ಖರ್ಚು ಮಾಡೋದು, ಇಲ್ಲ ಎಲ್ಲೋ ಹೋಗಬೇಕಾಗುತ್ತೆ ಅಲ್ಲಿಗೂ ದುಡ್ಡು ಖರ್ಚು ಮಾಡೋದು, ಈ ಥರ ದುಡ್ಡಿನ ಖರ್ಚು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ಮುಖ್ಯವಾಗಿ ಮನೇಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಇರುತ್ತೆ, ಮನೇಲಿ ಕಿರಿಕಿರಿ ಜಾಸ್ತಿ ಇರುತ್ತೆ. ಮತ್ತು ತಾಯಿ ಆರೋಗ್ಯನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡರೂ ಕಾಣ್ಬೋದು, ಕಾಲು ನೋವಾಗಿರ್ಬೋದು ಅಥವಾ ಶೀತ ಬಾಧೆ ಆಗಿರ್ಬೋದು. ಈ ಥರದೊಂದು ಪ್ರಾಬ್ಲಮ್ಮು ವೃಶ್ಚಿಕ ರಾಶಿಯವರ ಮನೇಲಿ ಅವರ ತಾಯಿಯ ಆರೋಗ್ಯವನ್ನು ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳೋದು, ಇಲ್ಲ ತಾಯಿಗೋಸ್ಕರ ಏನಾದರೂ ಖರ್ಚು ಮಾಡೋದಾಗಿರುತ್ತೆ ಅಥವಾ ಏನಾದರೂ ಕೊಡಿಸೋದಾಗಿರ್ಬೋದು. ತಾಯಿಗೆ ಅಂತ ಬಂದಾಗ ಎಲ್ಲ ಒಂದು ಕಡೆ ಖರ್ಚನ್ನು ಸೂಚಿಸುತ್ತೆ.
ಓಕೆ.
ಮತ್ತು 9ನೇ ಮನೇಲಿ ಗುರು ಇರ್ತಾರೆ ಇವರಿಗೆ. 9ನೇ ಮನೇಲಿ ಗುರು ಇರೋದು ಎಲ್ಲ ಒಂದು ಕಡೆ ತಂದೆಯ ಸಪೋರ್ಟು ತುಂಬ ಇರುತ್ತೆ, ಹಿರಿಯರ ಸಪೋರ್ಟು ತುಂಬ ಇರುತ್ತೆ, ಇಲ್ಲ ಅವ್ರ ಕಡೆಯಿಂದ ಲಾಭ ಆಗುವಂಥ ಯಾವುದಾದ್ರೂ ಕಾರ್ಯಕ್ರಮಗಳಿರ್ತವೆ, ಕೆಲಸಗಳಿರ್ತವೆ. ಇದನ್ನೆಲ್ಲ ಮಾಡ್ಕೊಂಡೋದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು 10ನೇ ಮನೇಲಿ ಕೇತು ಇರ್ತಾರೆ. 10ನೇ ಮನೇಲಿ ಕೇತು ಮುಖ್ಯವಾಗಿ 12ನೇ ಮನೇಲಿ ಶುಕ್ರ. 12ನೇ ಮನೇಲಿ ಶುಕ್ರ ಇರೋದು ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಮತ್ತು 10ನೇ ಮನೆ ಕೇತು, 10ನೇ ಮನೆ ಸೂರ್ಯ ಬಂದು ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಯಾವ ಸರ್ಕಾರಿ ಕೆಲಸ ಇದ್ದರೂ ನಿಮಗೆ ತುಂಬ ಚಿಟಿಕೆ ಹೊಡೆಯೋಷ್ಟರಲ್ಲಿ 2.5 ದಿನ ನಿಮ್ಮದೇ ಅಂತ ತಿಳ್ಕೊಳ್ಳಿ. ಎಲ್ಲ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಾಗುತ್ತೆ ನಿಮಗೆ. ವೃಶ್ಚಿಕ ರಾಶಿಯವರಿಗೆ ಯಾವುದೇ ಕೆಲಸಕ್ಕೆ ಹೋದ್ರೂ ನಿಮ್ಮದೇ ಜಯ. ಆದರೆ ನಿಮ್ಮ ಹಿಂದೆ ಕಾಲೆಳೆಯೋರು ತುಂಬ ಜನ ಇರ್ತಾರೆ, ಹಿತಶತ್ರುಗಳಾಗಿರ್ಬೋದು, ಕುಟುಂಬದವರಾಗಿರ್ಬೋದು. ಅದೇ ರೀತಿ ಎಲ್ಲೋ ಒಂದು ಕಡೆ ನಿಮ್ಮನ್ನು ಕೆಳಗಡೆ ಬೀಳ್ಸೋರಾಗಿರ್ಬೋದು, ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಅದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ನೋಡಿ, ಅನುರಾಧ ಮತ್ತು ಜ್ಯೇಷ್ಠ ಮತ್ತು ವಿಶಾಖ ನಕ್ಷತ್ರ, ವಿಶಾಖ ನಕ್ಷತ್ರ 4ನೇ ಪಾದದವರು, ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರದವರು 4 4 ಪಾದವರು ಕೂಡ ವೃಶ್ಚಿಕ ರಾಶಿಯವರೇ ಇರ್ತೀರ. ಅನುರಾಧ ನಕ್ಷತ್ರ ಜ್ಯೇಷ್ಠ ನಕ್ಷತ್ರದವರು ತುಂಬ ಕೇರ್ಫುಲ್ಲಾಗಿ ಕೆಲಸ ಕಾರ್ಯ ಮಾಡ್ಕೊಳ್ಳಿ. ಆದರೆ ಶತ್ರು ಸ್ಥಾನ ಅಂತ ಬಂದಾಗ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗತ್ತೆ.